ಅಧ್ಯಕ್ಷರು, ಹಾಲಿ ನಿರ್ದೇಶಕರಾದಂಥ ದೇವರಾಜರು, ಸುಬ್ರಹ್ಮಣ್ಯವರು, ಈ ಒಂದು ಇತ್ತೀಚಿನ ಕೆಲವು ಪತ್ರಿಕೆಗಳಲ್ಲಿ ಮಾಹಿತಿ ಕೊರತೆಯಿಂದ ಎಲ್ಲಿ ಮಾಹಿತಿ ಪಡೆದ್ರೋ ಗೊತ್ತಿಲ್ಲ, ಬಹಳ ಹಾಪ್ಕಾಮ್ಸ್ ವಿಚಾರದಲ್ಲಿ ತಪ್ಪು ಮಾಹಿತಿ ಅನೇಕ ಪತ್ರಿಕೆಗಳಲ್ಲಿ ಪ್ರಕಟಣೆ ಆಯಿತು. ಸೊ ಅದು ಒಂದು ನಿಜವಾದ ಚಿತ್ರಣ ಏನು ಅಂತ ತಮ್ಮ ಮುಂದೆ ಇಡ್ಲಿಕ್ಕೆ ಈ ಒಂದು ಪತ್ರಿಕಾ ಗೋಷ್ಠಿಯನ್ನು ನಡೆಸಲಿಕ್ಕೆ ನಾವು ಈ ಒಂದು ಪತ್ರಿಕಾ ಪ್ರೆಸ್ ಬಂದಿದ್ದೀವಿ. ಬಹುಶಃ ಆವತ್ತಿಂದ ಇವತ್ತಿನವರೆಗೂ ಹಾಪ್ಕಾಮ್ಸ್ ರೈತರ ಮತ್ತು ಗ್ರಾಹಕರ ನಡುವೆ ಉತ್ತಮ ಸ್ನೇಹ ಸಂಬಂಧವಾಗಿ ಈ ಒಂದು ಹಾಪ್ಕಾಮ್ಸ್ ಕಾರ್ಯನಿರ್ವಹಿಸ್ತಾ ಇದೆ. ತದನಂತರ ಮೈಸೂರು, ಮಂಡ್ಯ, ಮಂಗಳೂರು, ಚಿಕ್ಕಮಗಳೂರು, ಹಾಸನ, ತುಮಕೂರು ಮತ್ತು ಕೋಲಾರ ಏಳು ಜಿಲ್ಲೆಗಳ ವ್ಯಾಪ್ತಿ ಸೇರಿ ವಹಿವಾಟು ನಡೆಸ್ತಾ ಇತ್ತು. ಬಹುಶಃ ಸಾವಿರ ಎರಡು ಸಾವಿರನೇ ಇಸ್ವಿಯಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ಹಾಪ್ಕಾಮ್ಸ್ ಅನ್ನು ಬೇರ್ಪಡಿಸಿದಾಗ ಬೆಂಗಳೂರು ಹಾಪ್ಕಾಮ್ಸ್ಗೆ ಕೋಲಾರ ಅನ್ನೋದನ್ನು ಒಳಪಡಿಸಿ ಇನ್ನು ಎಲ್ಲ ಉಳಿಕೆ ಹಾಪ್ಕಾಮ್ಸ್ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸಲಿಕ್ಕೆ ಸರ್ಕಾರ ಅನುವು ಮಾಡಿಕೊಡ್ತು. ಅಂದಿನಿಂದ ಆರು ಜಿಲ್ಲೆಗಳಲ್ಲೂ ಸಹ ಹಾಪ್ಕಾಮ್ಸ್ ತನ್ನ ಪ್ರತ್ಯೇಕವಾಗಿ ಅಸ್ತಿತ್ವ ಉಳಿಸಿಕೊಂಡು ಹಾಪ್ಕಾಮ್ಸ್ ತನ್ನ ಕಾರ್ಯಚಟುವಟಿಕೆಗಳನ್ನ ಆಯಾ ಜಿಲ್ಲೆ ಮಟ್ಟಿಗೆ ನಡೆಸ್ತಾ ಇದೆ. ಸೊ ಒಟ್ಟಿಗೆ ಇದ್ದಾಗ ನಾವು ನಿರ್ವಹಿ ಎಂಬತ್ತರಿಂದ ಎಪ್ಪತ್ತೆಂಬತ್ತು ಕೋಟಿಗಳಷ್ಟು ವಹಿವಾಟು ಮಾಡ್ತಾ ಇದ್ವಿ. ಸೊ ನಮ್ಮಿಂದ ವಿಂಗಡಣೆ ಆಗಿ ಹೋದ್ಮೇಲೆ ಎರಡ್ ಸಾವಿರದ ನಾಲ್ಕರಿಂದ ಈಚೆಗೆ ಏನಪ್ಪಾ ಆಯ್ತು ಅಂದ್ರೆ ಬೆಂಗಳೂರು ಹಾಪ್ಕಾಮ್ಸ್ಗೆ ಬೆಂಗಳೂರು, ಕೋಲಾರ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಚನ್ನಪಟ್ಟಣ ಮತ್ತು ಜಿಲ್ಲೆಗಳ ವ್ಯಾಪ್ತಿಗೆ ಮಾತ್ರ ಹಾಪ್ಕಾಮ್ಸ್ ಸ್ಥಿರವಾಗಿ ನಿಂತು. ಸೊ ಹಾಪ್ಕಾಮ್ಸ್ ಏಳು ಎಂಟು ಜಿಲ್ಲೆಗಳಲ್ಲಿ ನಿಂತಾಗ ಬಹುಶಃ ನಮ್ಮಲ್ಲಿ ಸಾವಿರದ ಇನ್ನೂರಿಂದ ಸಾವಿರದ ಮುನ್ನೂರು ಜನ ನೌಕರರು ಕೆಲಸ ಮಾಡ್ತಾ ಇದ್ರು. ನಾವು ಎಪ್ಪತ್ತೈದು. ಇತ್ತೀಚೆಗೆ ಕೊರೋನಾ ಬಂದ ಮೇಲೆ ಫಸ್ಟ್ ವೇವ್ ಕೊರೋನಾದಲ್ಲಿ ಹಾಪ್ಕಾಮ್ಸ್ ತುಂಬಾ ಜವಾಬ್ದಾರಿಯುತವಾಗಿ ಕೆಲಸ ಮಾಡ್ತು. ಕಾರಣ ಏನಂದ್ರೆ ಯಾರೋ ಬೆಂಗಳೂರು ನಗರದಲ್ಲಿ ಓಡಾಡ್ಲಿಕ್ಕೆ ಕೂಡ ಅವಕಾಶ ಆಗ್ತಾ ಇರಲಿಲ್ಲ. ಅಂತ ಸಂದರ್ಭದಲ್ಲಿ ಪ್ರಾಣದ ಹಂಗನ್ನು ತೊರೆದು ನಮ್ಮ ನೌಕರರು. ತದನಂತರ ಎರಡನೇ ವೇವಲ್ಲಿ ಏನಾಯ್ತು, ಅನೇಕ ಜನರಿಗೆ ಕೆಲಸ ಇಲ್ದಂಗಾಯ್ತು. ಕೆಲಸ ಇಲ್ದಾಗ ಆದಾಗ ಏನಾಯ್ತು, ಎಲ್ಲರೂ ತರಕಾರಿ ವ್ಯಾಪಾರಕ್ಕೆ ಸ್ಟಿಕ್ ತಗೊಂಡ್ರು. ಎಲ್ಲರೂ ಏನೋ ರೈತರೇ ನೇರವಾಗಿ ಗಾಡಿಗಳಲ್ಲಿ ತಂದು ಮಾರಾಟ ಮಾಡಕ್ ಹಿಡಿದ್ರು. ಕೆಲವ ಗಾಡಿಗಳು ಇಟ್ಕೊಂಡ್ರವರು ಈಗ ಆಟೋ ಡ್ರೈವರ್ಗಳು, ಆಟೋಗಳು ಓಡ್ತಾ ಇರಲಿಲ್ಲ ಕೊರೋನಾದಲ್ಲಿ, ಅವರು ಎಲ್ಲೋ ಹೋಗಿ ಅಲ್ಲಿ ಗಾಡಿನಲ್ಲಿ ತರಕಾರಿ ತಂದು ಕೆಲವು ರಸ್ತೆಗಳಲ್ಲೆಲ್ಲ ಅವರೇ ತರಕಾರಿಗಳು ವ್ಯಾಪಾರ ಮಾಡಕ್ಕೆ ಹಿಡಿದಾಗ ಸಂಸ್ಥೆಗೆ ಸ್ವಲ್ಪ ಕಷ್ಟ ಆಯ್ತು. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಅಂದಿನ ಆಡಳಿತ ಅವಧಿ ಮಂಡಳಿ ಅವಧಿ ಮುಗಿದಿತ್ತು. ಆಗ ಆಡಳಿತಾಧಿಕಾರಿಗಳು ನೇಮಕ ಆದ್ರು. ಆಡಳಿತವಾಗಿ ತೇಜೋವಧೆ ಮಾಡೋಂಥ ಕೆಲಸ ಯಾವತ್ತೂ ರೈತರಿಗೆ ಒಳ್ಳೇದಲ್ಲ. ಯಾರಿಗಾದ್ರೂ ಅವರು ರೈತ ಸಂಘದವರು ಸಂಸ್ಥೆಗೆ ಬರ್ಬೋದು, ಕೂರ್ಬೋದು, ಅಲ್ಲಿನ ಆಗು ಹೋಗುಗಳ ಬಗ್ಗೆ ಚರ್ಚೆ ಮಾಡಲಿ, ಅವರು ಸೂಕ್ತ ಸಲಹೆ ತೀರ್ಮಾನಗಳನ್ನು ಕೊಡ್ಲಿ, ನಾವು ಸ್ವೀಕರಿಸ್ತೀವಿ. ಆದ್ರೆ ಇದೇನು ಇದ್ರೆ ಹಾಪ್ಕಾಮ್ಸ್ಗೆ ಏನೋ ಒಂದು ಇಮೇಜ್ ಇದೆ, ಆ ಇಮೇಜ್ ಬಹಳ ಧಕ್ಕೆ ಆಗ್ತದೆ. ಇವತ್ತು ಹಾಪ್ಕಾಮ್ಸ್ ಇರೋದ್ರಿಂದ ಬೆಂಗಳೂರು ನಗರದಲ್ಲಿ ದರಗಳು ಒಂದು ನಿರ್ದಿಷ್ಟವಾದಂತಹ ದರಗಳು ಘೋಷಣೆ ಆಗ್ತಾ ಇದೆ. ಬಹುಶಃ ಹಾಪ್ ಕಾಮ್ಸ್ ಇಲ್ಲ ಅಂದ್ರೆ ಮಾಡ್ತಾ ಇದ್ರು. ಇವತ್ತು ಪಚ್ಚಬಾಳೆ ಅಥವಾ ಏಲಕ್ಕಿ ಬೆಳೆ ಬೆಳೆ ರೈತರನ್ನ ಕೇಳಿ, ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾವು ಐದು ಜಿಲ್ಲೆ ವ್ಯಾಪ್ತಿಗೆ ಒಳಪಟ್ರು ಇಡೀ ಕರ್ನಾಟಕ ರಾಜ್ಯದಲ್ಲಿ ಹಾಪ್ ಕಾಮ್ಸ್ ಅಲ್ಲಿ ಏನ್ ಬೆಲೆ ಇದೆ, ತೋಟಗಳಲ್ಲಿ ಎರಡು ರೂಪಾಯಿ ಅಥವಾ ಒಂದು ರೂಪಾಯಿ ಕಡಿಮೆ ಮಾಡಿ ಖರೀದಿ ಮಾಡ್ತಾರೆ. ಸೊ ನಾವ್ ಯಾವತ್ತೂ ರೈತರ ಪರವಾಗಿ ಎರಡರಿಂದ ಮೂರು ರೂಪಾಯಿ ನಾವು ಬಾಳೆ ರೇಟು ಕೊಡ್ತಾ ಇದ್ದೀವಿ. ಆಮೇಲೆ ಹಿಂದೆ ಹದಿನೈದು ಸಾವಿರ ಜನ ಮೆಂಬರ್ಗಳಿದ್ರು ಅಂತ ಹೇಳಿವ್ರೆ, ಇದು ತಪ್ಪು ಮಾಹಿತಿ. ಇದು ಎರಡ್ ಸಾವಿರದ ಹದಿನೈದು ಅನೇಕ ಜನ ರೈತರ ಇದರಲ್ಲಿ ಮೆಂಬರ್, ಇದರಿಂದ ತೊಂದರೆನೂ ಆಯ್ತು. ಅವರ ನಿರೀಕ್ಷೆಗೆ ಮೀರಿದ ಟನ್ನೇಜ್ ವ್ಯಾಪಾರ ಮಾಡಿದ್ದಾರೆ, ಕಲ್ಲಂಗಡಿ ಬಂದ್ಬಿಡ್ತು. ನಮ್ಮದು ಕೆಪಾಸಿಟಿ ಎರಡು ಟನ್ ಮೂರು ಟನ್ ನಮ್ಮ ಇದರಲ್ಲಿ ಬಂದು ಪ್ರೀಮಿಯಸ್ ಮಾಡಿ ಅಂತ ರೈತರಿಗೆಲ್ಲ ನಾವು ಹಣ ಕೊಟ್ಟಾಗ ಇದರಿಂದ ಸಂಸ್ಥೆಗೆ ಹೊರೆ ಆಗಿದೆ. ಯಾವತ್ತೂ ಯಡಿಯೂರಪ್ಪನವ್ರನ್ನ ನಾವು ಪಕ್ಷಾತೀತವಾಗಿ ಅವ್ರನ್ನ ನಾವು ಒಪ್ತೀವಿ. ಕಾರಣ ಏನಪ್ಪಾ ಅಂದ್ರೆ, ರೈತರು ಕೃಷ್ಣಾದಲ್ಲಿ ಮೀಟಿಂಗ್ ಮಾಡಿ ಹಾಪ್ಕಾಮ್ಸ್ಗೆ ನೀವು ಸಹಾಯ ಮಾಡಬೇಕು ಅಂತ ಹೇಳಿದ್ರು. ಸುಮ್ಮನೆ ಏನೋ ಫೈಲಲ್ಲಿ ಬರೆದ್ರು ಅವ್ರಿಗೆ ತರ ಅಂದಿನ ತೋಟಗಾರಿಕಾ ಮಂತ್ರಿಗಳು ಉದ್ದೇಶಪೂರ್ವಕವಾಗಿ ಹಾಪ್ಕಾಮ್ಸ್ ಕೊಟ್ಟ ಅಂತ ಅನುದಾನನ ಅವ್ರ ಮನಸ್ಸಲ್ಲಿ ಏನಿತ್ತ ಏನೋ ಅನೇಕ ಬಾರಿ ಅವರ ಆಫೀಸು ಅವ್ರ ಮನೆ ಎಲ್ಲ ಕಡೆ ಓಡಾಡಿದಾಗ ಕೂಡ ಬಿಡುಗಡೆ ಮಾಡ್ಲಿಕ್ಕೆ ಕೊಡ್ಲಿಲ್ಲ. ಕೊನೆಗೆ ಆ ಫೈಲ್ ಎಲ್ಲೋಯ್ತು ಅನ್ನೋದು ಫೈಲ್ ಕೂಡ ನಾವು ಫೈಂಡ್ ಔಟ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಇಂಥ ಒಂದು ದುಸ್ಥಿತಿಗೆ ತಂದ್ರು. ತದನಂತರ ಅಲ್ಲಿಗೆ ನಿಂತಿಲ್ಲ. ವ್ಯಾಪಾರ ಮಾಡೋದಕ್ಕೆ ನೌಕರರು ಸಂಬಳ ಕೊಡೋದು ನಮಗ್ ತೊಂದರೆ ಏನು, ಐವತ್ತೊಂಬತ್ತು ಎಪ್ಪತ್ತರಿಂದ ಐವತ್ತು ವರ್ಷದಲ್ಲಿ ಗ್ರಾಚ್ಯುಟಿಗೆ ಯಾರೂ ಹಣ ಕಾಯ್ದಿರಿಸಿಲ್ಲ. ಇವತ್ತು ಭಾಗ ನೌಕರು ನಿವೃತ್ತಿ ಆಗ್ತಾವ್ರೆ. ಸುಮಾರು ಎಂಟು ಕೋಟಿ ಕೊಟ್ಟಿದ್ದೀವಿ, ಇನ್ನ ಒಂದು ಹತ್ತು ಕೋಟಿ ಹಣ ಕೊಡೋದಿದೆ. ಬೊಮ್ಮಾಯಿ ಅವ್ರನ್ನ ಭೇಟಿ ಮಾಡಿದ್ವಿ. ಸಹಕಾರ ಸಚಿವರು ಸೋಮಶೇಖರ್ ಸಾಹೇಬ್ರು ಇವತ್ತು ನಾವು ನೆನಿಬೇಕು. ಸೋಮಶೇಖರ್ ಸಾಹೇಬ್ರ ಹತ್ರ ಹೋಗಿ ನಮ್ಮ ಕಷ್ಟ ಹೇಳ್ಕೊಂಡಾಗ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿಸಿ ರವಿ ಸುಬ್ರಹ್ಮಣ್ಯ ಅವರು ಇರ್ಬೋದು, ಸೋಮಶೇಖರ್ ಅವರು ಇರ್ಬೋದು, ಸೋಮಣ್ಣವರು ಸೋಮಣ್ಣವರು ತೋಟಗಾರಿಕೆ ಮಂತ್ರಿಗಳ ಸ್ವಲ್ಪ ದಿವಸ ಇದ್ರು, ಸತೀಶ್ ರೆಡ್ಡಿ ಅವರು, ಇವರೆಲ್ಲ ಸೇರಿ ಬೊಮ್ಮಾಯಿ ಅವರ ಆಫೀಸಲ್ಲಿ ಮೀಟಿಂಗ್ ಅವಕಾಶ ಕೊಟ್ಟರು.
ವಿ ಸೋಮಣ್ಣ, ಸತೀಶ್ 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 ರೆಡ್ಡಿ ಅವರು.
ಬೊಮ್ಮಾಯಿಯವರು ಏನೇ ಆದ್ರೂ ಸಕಾರಾತ್ಮಕ ಸ್ಪಂದನೆ ಬರಲಿಲ್ಲ ನಮಗೆ. ಏ ಹಾಪ್ಕಾಮ್ಸ್ ನಿಮ್ ಸ್ವಂತದ್ದು, ನೀವೇನೋ ಮಾಡ್ಕೊಬೇಕು, ಸೊಸೈಟಿಗೆಲ್ಲ ನಾವು ಕೊಡೋಕ್ಕಾಗಲ್ಲ, ನಾವು ಮಟ್ಟಕ್ಕೆ ಮಾಡಿ ಆಮೇಲೆ ಏನಾದ್ರು ಇಂಟ್ರೆಸ್ಟ್ ಸಾಲ ಮಂಜೂರು ಮಾಡ್ತೀನಿ ಅನ್ನೋ ಮಾತು ಹೇಳಿದ್ರು. ಅದು ಚುನಾವಣೆ ಪರ್ವ, ಇನ್ನು ಸ್ವಲ್ಪ ದಿವಸದಲ್ಲಿ ವಿಧಾನಸಭೆ ಮಧ್ಯೆ ಕಳೆದ ಆರು ತಿಂಗಳ ಹಿಂದೆ ಸನ್ಮಾನ್ಯ ಮುಖ್ಯಮಂತ್ರಿ ಬಂದಿದ್ದಾರೆ. ಹಳ್ಳಿಯ ರೈತರ ನಿಜವಾದ ಕಷ್ಟವನ್ನು ಏನಂತವ್ರೆ ಮಾನ್ಯ ಸಿದ್ದರಾಮಣ್ಣವರು. ಮಾನ್ಯ ಸಿದ್ದರಾಮಣ್ಣವ್ರಿಗೆ ನಮ್ಮ ಇವತ್ತು ಬೆಂಗಳೂರು ಹಾಪ್ಕಾಮ್ಸ್ಗೆ ನಾವು ವ್ಯಕ್ತಿ ಯಾರನ್ನ ಇದ್ರೆ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು. ಹಾಪ್ಕಾಮ್ಸಿನ ಪ್ರತಿ ವಿಷಯಕ್ಕೂ ಇವತ್ತೇನಾದ್ರೂ ಹಾಪ್ಕಾಮ್ಸ್ ಉಳಿದಿದೆ ಅಂದ್ರೆ ಅದು ರಾಮಲಿಂಗಾರೆಡ್ಡಿ ಅವರ ಆಶೀರ್ವಾದದಿಂದಾನೆ. ಏನೇ ಕಷ್ಟ ಬರ್ಲಿ, ಭೂಮಿ ಇದೆ, ಇವತ್ತು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಂತಿ ಇರ್ಬೋದು, ಇನ್ನೊಂದ್ ಕಡೆ ಬಿಲ್ಡರ್ಸ್ ಇರ್ಬೋದು, ಅನೇಕ ಜನ ಜಮೀನು ನಾವು ತಗೊಬೇಕು ಅಂತ ಬಂದಾಗ ರಾಮಲಿಂಗಾರೆಡ್ಡಿ ಅವರು ಸಿರಕ್ಷೆಯಾಗಿ ಆ ಜಮೀನು ಕಾವಲು ಕಾತವ್ರೆ. ಬಿ ಬಿ ಎಂ ಪಿ ಅಲ್ಲಿ ಇನ್ನೇನು ಖಾತೆ ಆಗೈತೆ ಅವರ ಬಿಲ್ಡರ್ ಹೆಸರಿಗೆ ಅಂತ ಹೇಳಿದಾಗ ತತ್ಕ್ಷಣ ಫೋನ್ ಮಾಡಿ ಸಿ ಎಂ ಅವ್ರಿಗೆ ಲೆಟರ್ ಹಾಕಿ, B B M P commissioner letter ಹಾಕಿ ಅವತ್ತು ಖಾತೆಯನ್ನು ನಿಲ್ಲಿಸಿ ಆ ಆಸ್ತಿಯನ್ನು ಇವತ್ತು ಸರ್ಕಾರಿ ಆಸ್ತಿ ಅಂತ ಮಾಡಿಸಿದಾರೆ ಅಂದ್ರೆ ಇದಕ್ಕೆ ನೇರವಾಗಿ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರು ನಾವು ಯಾವತ್ತೂ.